ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ತುಮಕೂರಿನ ಹುಡುಗ. navarathri ಹಬ್ಬದ ಮೂರನೇ ದಿನದ ದುರ್ಗಾ ಪೂಜೆಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ದುರ್ಗಾದೇವಿಯ ಮೂರನೇ ರೂಪವಾದಂತಹ ಚಂದ್ರಘಂಟಾ ದೇವಿಯನ್ನ ಈ ದಿನ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. navarathri ಹಬ್ಬದ ಮೂರನೆಯ ದಿನ ಇವತ್ತು ಸೆಪ್ಟೆಂಬರ್ 24ನೇ ತಾರೀಕು ಬುಧವಾರ ದಿನ ಬಂದಿರತಕ್ಕಂಥದ್ದು. ಸೊ ಈ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನ ಪೂಜೆ ಮಾಡುವಂತಹ ಸಂದರ್ಭವನ್ನು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಇದು ನಮ್ಮ ತುಮಕೂರಿನ ದಸರಾ ಉತ್ಸವದಲ್ಲಿ ಏರ್ಪಾಡಾಗಿರ್ತಕ್ಕಂಥ ಒಂದು ಪೂಜೆಯ ಸಂದರ್ಭವನ್ನು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ದಿನನಿತ್ಯ ವಿಡಿಯೋವನ್ನು ಶೇರ್ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಮೂರನೆಯ ದಿನ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡುವಂಥ ಉದ್ದೇಶ ಏನು, ಇದರ ಹಿನ್ನೆಲೆ ಏನು ಅಂತಕ್ಕಂಥ ಸ್ವಲ್ಪ ಮಾಹಿತಿ ನನಗೆ ತಿಳಿದಂಥದ್ದನ್ನ ನಿಮ್ಮಲ್ಲಿ ಹಂಚಿಕೊಳ್ಳುವಂಥ ಒಂದು ಪ್ರಯತ್ನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗಾಗಲೇ navarathri ಹಬ್ಬ ಪ್ರಾರಂಭವಾಗಿದೆ. ಇದು ಮೂರನೇ ದಿನ. navarathri ಮೂರನೇ ದಿನ ದುರ್ಗಾದೇವಿಯ ಚಂದ್ರಘಂಟ ರೂಪವನ್ನು ಪೂಜೆಯನ್ನು ಮಾಡುವಂತಹದ್ದು. ಈ ನಿಟ್ಟಿನಲ್ಲಿ ಇದರಲ್ಲಿ ಇರ್ತಕ್ಕಂಥ ಒಂದಿಷ್ಟು ಮಾಹಿತಿ ಏನಂದ್ರೆ, ಪಾರ್ವತೀ ದೇವಿಯ ವಿವಾಹಿತವಾದಂಥ ರೂಪನೇ ಚಂದ್ರಘಂಟಾ ದೇವಿ. ನವರಾತ್ರಿಯ ಮೂರನೇ ದಿನವನ್ನು ಪೂಜೆ ಮಾಡಲಾಗ್ತದೆ ಇದನ್ನ. ಸೊ ಅವಳು, ಆ ದೇವಿ ಹಣೆಯ ಮೇಲೆ ಗಂಟೆಯ ಆಕಾರದಲ್ಲಿ ಅರ್ಧ ಚಂದ್ರನನ್ನ ಧರಿಸಿ ತನ್ನನ್ನು ತಾನು ಅಲಂಕರಿಸಿಕೊಳ್ಳುತ್ತಾಳೆ. ಶಿವನೊಂದಿಗಿನ ವಿವಾಹದ ನಂತರ ಅವಳನ್ನು ಚಂದ್ರಘಂಟ ಅಂತ ಕರೀತಾರಂತೆ. ಸೊ ಅವಳು ಏನಕ್ಕೆ ಸ್ಥಾಪನೆ ಮಾಡಬೇಕು ಇದನ್ನ, ಈ ದೇವರನ್ನ ಅಂದ್ರೆ, ಒಂದು ಶಿಸ್ತು, ಒಂದು ನ್ಯಾಯದ ಸಂಕೇತವಾಗಿ ಈ ಚಂದ್ರಘಂಟಾ ದೇವಿಯನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು. ಸೊ ಅವಳು ಸಿಂಹದ ಮೇಲೆ ಸವಾರಿ ಮಾಡುವಂತಹ ಮತ್ತು ಚಿನ್ನದ ಪ್ರಕಾಶಮಾನವಾದಂತಹ ದೈಹಿಕ ಬಣ್ಣವನ್ನ ಹೊಂದಿರುವಂತಹದ್ದು. ಹೀಗೆ ಚಂದ್ರಘಂಟಾ ದೇವಿಯು ಮೂರು ಕಣ್ಣುಗಳನ್ನ ಮತ್ತು 10 ಕೈಗಳನ್ನ ಹೊಂದಿರತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿದೆ. ಸೊ ಈ ರೀತಿಯಲ್ಲಿ ಆಕಾರದಲ್ಲಿ ಇರ್ತಕ್ಕಂಥ ಚಂದ್ರಘಂಟಾ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ನಮ್ಮ ತುಮಕೂರು ಉತ್ಸವದಲ್ಲಿ ನೀವು ನೋಡ್ತಾ ಇರೋದು ಸಾವಿರಾರು ಜನಸಂಖ್ಯೆ ಬಂದು ಈ ದೇವಿಯ ದರ್ಶನವನ್ನು ಪಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಸೊ ನಾನು ಸಹ ಇವತ್ತು ಭೇಟಿ ನೀಡಿದ್ದಂಥ ಸಂದರ್ಭದಲ್ಲಿ ನಿಮಗೆ ಈ ತೋರಿಸ್ತಾ ಇರ್ತಕ್ಕಂಥದ್ದು. ಇಂದು ಒಳ್ಳೆ ಭರ್ಜರಿ ಜನಸ್ಪಂದನೆ ಸಿಕ್ಕಿದಂಥದ್ದು ಈ ನಮ್ಮ ದಸರಾ ಉತ್ಸವಕ್ಕೆ. ಜನ ಕಿಕ್ಕಿರಿದು ಬರ್ತಾ ಇದ್ದು ನೂರಾರು ಕಡೆಗಳಿಂದ ಜನಗಳಿಗೆ ತಿಳಿದಂಥ ಸಂದರ್ಭದಲ್ಲಿ ನೋಡಿ, ಈ ನಿಟ್ಟಿನಲ್ಲಿ ಚಂದ್ರಘಂಟಾ ದೇವಿಯನ್ನ ಅಲಂಕಾರ ಭೂಷಿತಳಾಗಿ ನಿಲ್ಲಿಸಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅವಳು ಕಮಲದ ಹೂವು, ಕಮಂಡಲ, ಜಪಮಾಲೆ, ತ್ರಿಶೂಲ, ಖಡ್ಗ, ಗದೆ, ಬಾಣ, ಬಿಲ್ಲು ತನ್ನ 10 ಕೈಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕೈಗಳಲ್ಲಿ ಹಿಡಿದಿರ್ತಾಳೆ. ಭಗವಾನ್ ಸೂರ್ಯನನ್ನ ಮತ್ತೆ ಮಣಿಪುರ ಚಕ್ರವನ್ನ ಅವಳು ಆಳ್ತಾರೆ ಅಂತಕ್ಕಂಥದ್ದು ಇದು. ಯಾರಲ್ಲಿ ಅಭದ್ರತೆಯನ್ನ ಅನುಭವಿಸ್ತಾ ಇರ್ತಾರೋ ಅವರು ಕಂಪಲ್ಸರಿಯಾಗಿ ಈ ಚಂದ್ರಘಂಟಾ ದೇವಿಯನ್ನ ಪೂಜೆ ಮಾಡಬೇಕು ಅಂತಕ್ಕಂಥ ಒಂದು ಪ್ರತೀತಿಯನ್ನು ಹೇಳ್ತಾರೆ. ಚಂದ್ರಘಂಟಾ ದುರ್ಗಾದೇವಿ ಅತ್ಯಂತ ಪ್ರೀತಿಯ ಮತ್ತು ಶಾಂತಿಯುತ ಅಭಿವ್ಯಕ್ತಿಗಳಲ್ಲಿ ಒಂದು ದೇವಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ತನ್ನ ಭಕ್ತರಿಗೆ ಹಣ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಸಂತೋಷ, ಯಶಸ್ಸು, ಉತ್ತಮ ಆರೋಗ್ಯವನ್ನು ನೀಡೋದ್ರಲ್ಲಿ ಚಂದ್ರಘಂಟಾದೇವಿ ಮೊಟ್ಟ ಮೊದಲಿಗಳು ಅಂತ ಎಲ್ಲರೂ ಆರಾಧನೆ ಮಾಡುವಂಥ ಉದ್ದೇಶಗಳು ಈ ಕಾರಣಕ್ಕೋಸ್ಕರವಾಗಿ. ಸೊ ಹೀಗೆ ಆಕೆಯು ತನ್ನ ಹಣೆಯ ಮೇಲೆ ಇಟ್ಟುಕೊಂಡಿರುವ ಚಂದ್ರನ ಗಂಟೆಯ ಶಬ್ದ ಒಂದು ನಕಾರಾತ್ಮಕತೆಯನ್ನು ಶುದ್ಧೀಕರಿಸುವ ಮತ್ತು ಪ್ರಭಾವಲಯವನ್ನು ಶುದ್ಧೀಕರಿಸುವಂಥ ಒಂದು ಶಕ್ತಿಯನ್ನು ಒಳಗೊಂಡಿರ್ತಕ್ಕಂಥದ್ದು ಈ ಒಂದು ಗಂಟೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಂತಹ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡುವಂತಹದ್ದು ಪ್ರತಿಯೊಂದು ದಸರಾ ಉತ್ಸವದ ಸಂದರ್ಭದಲ್ಲಿ, ಈ ನವರಾತ್ರಿಯ ನವದುರ್ಗೆಯವರ ಆರಾಧನೆ ಮಾಡುವಂಥ ಸಂದರ್ಭದಲ್ಲಿ ಬರುವಂತಹ ಒಂದು ದೇವಿನೂ ಸಹ ಆಗಿತ್ತಿದು. ಸೊ ಹೀಗೆ ಹಿಂದೂ ಧರ್ಮದಲ್ಲಿ ಚಂದ್ರಘಂಟಾ ದೇವಿಯನ್ನ ಮೂರನೆಯ ನವದುರ್ಗೆ ಅಂತ ಅಂಶವಾಗಿ ಪರಿಗಣಿಸಿರ್ತಕ್ಕಂಥದ್ದು. ಅವಳ ಹೆಸರು ಚಂದ್ರಘಂಟ, ಅಂದರೆ ಗಂಟೆಯಾಕಾರದ ಚಂದ್ರ, ಅರ್ಧ ಚಂದ್ರನನ್ನು ಧರಿಸಿರ್ತಕ್ಕಂಥಳು, ಹೊಂದಿರ್ತಕ್ಕಂಥಳು ಅಂತ ಕರೀತಾರೆ. ಅವಳ ಮೂರನೆಯ ಕಣ್ಣು ಯಾವಾಗಲೂ ಸಹ ತೆರೆದಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅವಳು ಯಾವಾಗಲೂ ರಾಕ್ಷಸರ ವಿರುದ್ಧವಾಗಿ ಯುದ್ಧಕ್ಕೆ ಸಿದ್ಧರಾಗಿರ್ತಾರೆ ಅನ್ನೋ ಒಂದು ಕುರುಹು ಆ ಒಂದು ಕಣ್ಣು. ಆಕೆಯನ್ನ ಚಂದ್ರಘಂಟ, ಚಂದ್ರಖಂಡ, ಚಂಡಿಕಾ ಅಥವಾ ರಣಚಂಡಿ ಹೀಗೆಲ್ಲ ಬೇರೆ ಬೇರೆ ರೀತಿಯ ಹೆಸರುಗಳಿಂದಲೂ ಸಹ ಆ ಒಂದು ದೇವಿಯನ್ನು ಕರೆದಿರ್ತಕ್ಕಂಥದ್ದು. ಅವಳ ಪೂಜೆ ನವರಾತ್ರಿಯ ಮೂರನೇ ದಿನ ಆ ಪೂಜೆ ಈ ದೇವರಿಗೆ ಸಲ್ಲುವಂತಹದ್ದಾಗುತ್ತೆ. ಅವಳು ತನ್ನ ಅನುಗ್ರಹ, ಶೌರ್ಯ ಮತ್ತು ಧೈರ್ಯದಿಂದ ಜನರಿಗೆ ಪ್ರತಿಫಲವನ್ನು ನೀಡ್ತಾಳೆ ಅಂತಕ್ಕಂಥದ್ದನ್ನ ಎಲ್ಲರೂ ನಂಬಿ ಈ ದೇವರನ್ನು ಆರಾಧನೆ ಮಾಡುವಂಥದ್ದಾಗುತ್ತೆ. ಸೊ ಆಕೆಯ ಕೃಪೆಯಿಂದ ಭಕ್ತರ ಎಲ್ಲ ಪಾಪಗಳಾಗಿರ್ಬೋದು, ಸಂಕಟಗಳಾಗಿರ್ಬೋದು, ಶಾರೀರಿಕ ಸಂಕಟಗಳಾಗಿರ್ಬೋದು, ಮಾನಸಿಕ ಕ್ಲೇಶಗಳಾಗಿರ್ಬೋದು, ಇಂಥ ಮುಂತಾದ ಪ್ರೇತ ಬಾಧೆಗಳಾಗಿರ್ಬೋದು, ಇವನ್ನೆಲ್ಲವನ್ನ ಈ ಚಂದ್ರಘಂಟಾ ದೇವಿ ಆರಾಧನೆ ಮಾಡೋದ್ರಿಂದ ನಾವು ಕಳೆದುಕೊಳ್ಳಬಹುದು ಅನ್ನೋ ಒಂದು ಮಾಹಿತಿ ನಮಗೆ ತಿಳಿದು ಬರ್ತಕ್ಕಂಥದ್ದು. ಸೊ ಅದರಿಂದ ಇವು ಪಾರ್ವತಿಯ ಅವತಾರನೇ ಆಗಿರೋದ ಕಾರಣದಿಂದ ಅನೇಕ ರಾಕ್ಷಸರುಗಳನ್ನು ಕೊಂದಿರ್ತಕ್ಕಂಥ ಉದಾಹರಣೆಗಳು ಚಂದ್ರಘಂಟ ಒಂದು ದೇವಿಯಿಂದ ಕಾಣಬಹುದಾಗಿರ್ತಕ್ಕಂಥದ್ದು. ಸೊ ಹೀಗೆ ಇದೇ ಪೂಜೆಯ ಇನ್ನೊಂದಿಷ್ಟು ಇದೇ ರೀತಿಯಾದ ಅನೇಕ ಮಹತ್ವಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಸೊ ನೀವು ಸಹ ಇಂತಹ ಪೂಜೆಗಳನ್ನು ಮಾಡೋದ್ರಿಂದ ನಮಗೆ ಇರತಕ್ಕಂಥ ಒಂದಿಷ್ಟು ನೋವುಗಳನ್ನು, ಸಂಕಟಗಳನ್ನೆಲ್ಲ ಕಳೆದುಕೊಳ್ಳುವಂಥದ್ದು ನಾವು ಮಾಡ್ಕೊಳ್ಳಿ. ಮನಸ್ಸಿನಲ್ಲಿರ್ತಕ್ಕಂಥ ಭಯವೆಲ್ಲ ನಿವಾರಣೆ ಆಗುತ್ತೆ. ಯಶಸ್ಸು ಸಾಧಿಸೋದಕ್ಕೆ ಒಂದು ಒಳ್ಳೆಯ ಪಾಸಿಟಿವ್ ಅಂಶಗಳು ಕ್ರಿಯೇಟ್ ಆಗುವಂಥದ್ದು, ಋಣಾತ್ಮಕ ಶಕ್ತಿಗಳೆಲ್ಲ, ದುಷ್ಟಶಕ್ತಿಗಳೆಲ್ಲ ಇದರಿಂದ ದೂರ ಆಗುವಂಥದ್ದನ್ನು ನಾವು ಈ ಚಂದ್ರಘಂಟಾ ದೇವಿಯ ಪೂಜೆ ಮಾಡೋದ್ರಿಂದ ನಮಗೆ ಸಿಗುವಂಥದ್ದಾಗುತ್ತೆ. ಯಾರು ಜೀವನದಲ್ಲಿ ಭರವಸೆಯನ್ನು ಕಳ್ಕೊಂಡಿರ್ತೀರ, ವ್ಯವಹಾರದಲ್ಲಿ ಹೊಸ ದಾರಿಯನ್ನು, ಹಾದಿಯನ್ನು ತುಳಿಯೋದಕ್ಕೆ ಇಚ್ಛೆ ಪಡ್ತಾ ಇರ್ತೀರೋ, ಸೊ ಈ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಿ ನೀವು ಸಾಗುವಂತಹ ದಾರಿಯಲ್ಲಿ ಬೆಳಕು ಚೆಲ್ಲಿ ಯಶಸ್ಸಿನ ಮೆಟ್ಟಿಲೇರಲು ಈ ದೇವಿ ಸಹಕಾರವನ್ನು ನೀಡುವಂತಳಾಗ್ತಾಳೆ. ಆ ಕಾರಣದಿಂದ ಚಂದ್ರಘಂಟಾ ದೇವಿಯನ್ನು ಪ್ರತಿಯೊಬ್ಬರೂ ಸಹ ಆರಾಧನೆ ಮಾಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ನೋಡ್ಬೋದಾಗಿದೆ. ಸೊ ಇದು ನಮ್ಮ ತುಮಕೂರಿನ ದಸರಾ ಉತ್ಸವದಲ್ಲಿ ಏರ್ಪಾಡಾದಂಥ ಚಂದ್ರಘಂಟಾದೇವಿಯ ಒಂದು ಅವತಾರ. ಇದು ಮೂರನೆಯ ದಿನ ಈ ಅವತಾರದಲ್ಲಿ ದೇವಿಯನ್ನು ಅಲಂಕಾರ ಭೂಷಿತರನ್ನಾಗಿ ಮಾಡಿದ್ದಂಥದ್ದು ನೋಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ತಾಯಿ ಕಾಣ್ತಾ ಇರ್ತಕ್ಕಂಥದ್ದು. ಸೊ ಹೀಗೆ ಪ್ರತಿನಿತ್ಯನೂ ಸಹ ಒಂದೊಂದು ಅವತಾರಗಳು, ಏನು ನವದುರ್ಗಿಯರ 9 ಅವತಾರಗಳಿದಾವಲ್ಲ, ಅವತಾರಗಳನ್ನೆಲ್ಲವನ್ನ ಅವರು ಅಲ್ಲಿ ಪ್ರದರ್ಶನ ಮಾಡುವಂಥದ್ದು, ಸ್ಥಾಪನೆ ಮಾಡುವಂಥದ್ದಾಗುತ್ತೆ. ಸೊ ನೀವು ಎಲ್ಲರೂ ಸಹ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ಲದವ್ರಿಗೆ ಎಲ್ಲರಿಗೂ ಹೇಳಿ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರೂ ಸಹ ಪ್ರತಿನಿತ್ಯ ಬಂದು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಈ ವಿಡಿಯೋಗಳ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಎಲ್ಲರಿಗೂ ಆ ನವದುರ್ಗಿಯವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you ವಿಡಿಯೋವನ್ನು ನೋಡಿದ್ದಕ್ಕೆ.